ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕವಡೆಯಿಂದ ಮಂಗಳವಾರದಂದು ಹೀಗೆ ಮಾಡಿ ಸಾಕು, ಸಕಲ ಸಂಪತ್ತು ನಿಮ್ಮದಾಗುತ್ತೆ, ಅಖಂಡ ಐಶ್ವರ್ಯದಿಂದ ನಿಮ್ಮ ಮನೆ ಕೂಡುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಮಂಗಳವಾರ ಕವಡೆ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಕವಡೆ. ಹೌದಾ, ಕವಡೆ ಒಳಗಡೆ ಒಂದು ಅಡಿಕೆ ಇದೆ. ಅಡಿಕೆ ಮತ್ತು ಅಡಿಕೆ ಮೇಲುಗಡೆ ಸ್ವಲ್ಪ ಸ್ವಲ್ಪ ಕುಂಕುಮ ಅರಿಶಿಣ ಹಾಕಿದ್ದಾರೆ. ಹೌದಾ, ಅದರ ಕೆಳಗಡೆ ಎಲೆ ಇದೆ. ಹೌದಾ, ಅದರ ಕೆಳಗಡೆ ಕೇಸರಿ ಬಟ್ಟೆ ಇದೆ. ಹೌದಾ, ಬಟ್ಟೆ. ಈ ಎಲ್ಲ ಒಂದು ವಸ್ತು ತೊಗೊಂಡ್ಬಿಟ್ಟು ನೀವು ಐಶ್ವರ್ಯ ಅಂತಸ್ತು ಅಂದರೆ ಜನರ ಪ್ರೀತಿ, ಅಂದರೆ ನಿಮ್ಮ ಕೈಯಲ್ಲಿ ಹಣ, ದುಡ್ಡು, ಐಶ್ವರ್ಯ ಅಂತಸ್ತು ಬರಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮಗೆ ಕೆಲವೇ ಕ್ಷಣದಲ್ಲಿ ನೀವು ಐಶ್ವರ್ಯವಂತರಾಗುತ್ತಾರೆ ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣ್ತಿರುವ, ಹೌದಾ, ಆ ಒಂದು ವಸ್ತು ತಗೋಬೇಕು. ಹಾಂ, ಮತ್ತು ಸೈಡ್ ಸ್ವಲ್ಪ ಮಣ್ಣಿನ ಮಡಿಕೆಯಲ್ಲಿ, ಸ್ವಲ್ಪ ಮಣ್ಣಿನ ಕುಡಲಿಯಲ್ಲಿ ಕುಂಕುಮ ಅಕ್ಕಿ ಇದೆ, ಅಂದರೆ ಕುಂಕುಮ ಮಿಕ್ಸ್ ಮಾಡಿರುವಂಥ ಅಕ್ಕಿ ಕಾಣ್ತಿರ್ಬೋದು. ಹೌದಾ, ಅಕ್ಷರ ಅಡ್ಡಿರೋದ್ರಿಂದ ನಿಮಗೆ ಕಾಣ್ತಿಲ್ಲ ಅದು. ಹೌದಾ ವೀಕ್ಷಕರೇ, ಹಾಂ, ಇದೆಲ್ಲ ತಂದ್ಬಿಟ್ಟು ವೀಕ್ಷಕರೇ ನೀವು ಇದನ್ನು ನಿಮ್ಮ ಮನೆಯಲ್ಲಿ ನಾಲ್ಕು ದಿಕ್ಕಿನಲ್ಲಿ ಇಡಬೇಕು ಪ್ರತಿದಿನ ನಾಲ್ಕು ದಿನ. ಅಂದರೆ ಮೊದಲನೇ ದಿಕ್ಕು ಎಲ್ಲಪ್ಪ ಅಂದರೆ ನಿಮ್ಮ ಮನೆ ಬಾಗಿಲದ ಮುಂದೆ, ಎರಡನೇ ದಿಕ್ಕೆಲ್ಲಂದರೆ ನಿಮ್ಮ ಮನೆ ಮೇಲೆ, ಮೂರನೇ ದಿಕ್ಕೆಲ್ಲಂದರೆ ನಿಮ್ಮ ಮನೆಯ ದೇವಸ್ಥಾನ, ಅದೇ ನಿಮ್ಮ ಮನೆಯ ದೇವರ ಮನೆಯಲ್ಲಿ, ದೇವರ ಗುಡಿಯಲ್ಲಿ. ಹೌದಾ, ನಾಲ್ಕನೇದು ಎಲ್ಲಪ್ಪ ಅಂದರೆ ನೀವು ಬಳಸುವ ರೂಮ್, ಅಂದರೆ ನೀವು ಮಲಗುವ ಜಾಗದಲ್ಲಿ ಇಡಬೇಕು. ನಾಲ್ಕು ದಿನ ನಾಲ್ಕು ಮೂಲೆಯಲ್ಲಿ ಇಟ್ಟರೆ ವೀಕ್ಷಕರೇ ಸಾಕು, ನೀವು ಐದನೇ ದಿವಸದಲ್ಲಿ ನೀವು ಕೋಟ್ಯಾಧೀಶ್ವರ ಆಗುವ ಅಂತಸ್ತು ನಿಮಗೆಲ್ಲ ರೀತಿಯಲ್ಲಿ ಚಾನ್ಸ್ ಇದೆ ವೀಕ್ಷಕರೇ. ಇದು ಕೆಲಸ ಬೆಳಗ್ಗೆ, ಹೌದಾ, ಒಂದನೇ ದಿನ ಬೆಳಗ್ಗೆ ಮಾಡಿ, ಎರಡನೇ ದಿನ ರಾತ್ರಿ ಮಾಡಿ, ಮೂರನೇ ದಿನ ಬೆಳಗ್ಗೆ ಮತ್ತು ನಾಲ್ಕನೇ ದಿನ ರಾತ್ರಿ, ಆ ರೀತಿ ಮಾಡ್ತಾ ಹೋಗಿ ವೀಕ್ಷಕರೇ, ನೀವು ಸಕಲ ಐಶ್ವರ್ಯವಂತರಾಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಆರೋಗ್ಯ ಕಲಹ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಸಾಲಬಾಧೆ, ಅತ್ತೆ ಸೊಸೆ ಕಿರಿಕಿರಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.